ಇಷ್ಟು ಅಗಲ ಇದೆ, ಇಷ್ಟು ಉದ್ದ ಇದೆ. ಈ ಗಾಡಿ ಹೆಸರು V-Strom SX, centre E ಇಲ್ಲ ಅಷ್ಟೇ. ಕಲರು ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ.
ಒಂದು ಬರತ್ತು ಎರಿಪೋಕು
ಇವನ ಹೆಸರು ಭರತ್. ಇವನು ನಿಮ್ದು ಗಾಡಿ ಓಡಿಸಿದ್ರೆ ಸೂಪರ್ ಆಗಿ ಕಾಣಿಸ್ತಾನೆ.
ನೋಡಿ, ಸೆಕ್ಸಿ ಆಗಿದ್ದಾನೆ,
ಹಾಂ, ಸೂಪರ್ ಅಷ್ಟೇ ಬಾಯ್.
ಸೆಕ್ಸಿ ಭರತ್.
ಅಚ್ಚಿ ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ.
ಬೇರೆಲ್ಲ ಓಕೆ ಓಕೆ, ಬೇರೆಲ್ಲ ಓಕೆ ಓಕೆ, ಬೇರೆಲ್ಲ ಓಕೆ ಓಕೆ, ಬೇರೆಲ್ಲ ಓಕೆ ಓಕೆ. ಮೈಲೇಜು 32 ಕೊಟ್ಟವ್ರೆ ಗೂಗಲಾಗ, ಬಟ್ ನನಗೆ 33 34 ಬರ್ತಾಯಿದೆ. ಇವನು ಗಾಡಿ ಓಡಿಸೋನೆ, ಸಸ್ಪೆನ್ಷನ್ ಏನು ಅನಿಸ್ತು ಮಗ ನಿಂಕ?
ಚೆನ್ನಾಗಿಲ್ಲ ಅನ್ನಿಸ್ತು.
ನನಗೂ ಹಂಗೆ ಅನಿಸ್ತು, ತುಂಬ ಗಟ್ಟಿ ಗಟ್ಟಿ ಸೇಮ್ ನಿಂದು ಇದ್ರ ಥರ.
ಅದಾಗೇನು ಗೇರ್ದು
ಗೇರು ಶಿಫ್ಟಿಂಗು ಅಷ್ಟೇ ತುಂಬ ಹಾರ್ಡ್ ಇದೆ.
ನಾನು ಓಡಿಸಿರೋ ಗಾಡಿನಾಗ ಈ ಗಾಡಿನಾಗೆ ಅಷ್ಟು ಟೈಟ್ ಇರೋದು ಗೇರು.
ಅದು ಒಂದು ಸ್ವಲ್ಪ ನಿಜಾನೇ ಆ್ಯಕ್ಚುಲಿ.
ಬಟ್ ಡ್ರೈವಿಂಗ್ ಅಲ್ಲಿ ಇವರು ರಫ್ ಅಂಡ್ ಟಫ್, ಅದಕ್ಕೆ
ಪೋಸ್ಟು
ಏನಿದೆ
ಮೇ ಬಿ ಹಂಗ ಅನ್ಸುತ್ತೆ.
ನನಗೆ ಅಷ್ಟೊಂದು ಹಾರ್ಡ್ ಫೀಲ್ ಇಲ್ಲ.
ಆಕ್ಚುಲಿ ಇವನು ಬಂದು ಸೆಕ್ಸಿ ಬರತ್ತಂತ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಬೇಕು. ಬಟ್ ಇವನು ಬಂದು ತುಂಬಾ ಹೆವಿ ಹಾರ್ಡ್ ಆಗಿ ಇವನ್ನ ಯೂಸ್ ಮಾಡ್ಕೊಂಡ್ಬಿಟ್ಟವನೆ. ಸೊ ಹಂಗಾಗಿ ಅವನು ಆ ತರ ಫೀಲ್ ಆಗ್ತೈತೆ.
ಕಟ್ಟಿದ್ದು ವಿಡಿಯೋ ಕಟ್ಟು.
ಬಟ್ ಇದಕ್ಕೆ ಡೈರೆಕ್ಟ್ ಕಾಂಪಿಟೇಷನ್ ಗಾಡಿ ಬಂದು 250 V-Strom, so sorry Duke 250 Adventure. ಅದು ಬಿಟ್ಟರೆ ಬೇರೆ ಯಾವುದು ಕಾಂಪಿಟೇಷನ್ ಇಲ್ಲ. ಬಟ್ ಅದು ಪ್ರೈಸ್ ರೇಂಜಲ್ಲಿ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಇದು ಬೆಸ್ಟು. 60,000 ಜಾಸ್ತಿ ಇದೆ, ಬಟ್ ಅದು ಸೂಪರ್ ಆಗಿದೆ ಸಸ್ಪೆನ್ಷನ್ ಎಲ್ಲ. ಬಟ್ ಪ್ರೈಸ್ ರೇಂಜಲ್ಲಿ ನೋಡಿದ್ರೆ ಇದು ಓಕೆ ಓಕೆ ಡೈಲಿ ಯೂಸ್ಗೆ. ಬಟ್ ಹಂಗಂದ್ಬಿಟ್ಟು 250 V-Stromನ, ಸಾರಿ ಯಾವುದು ಡ್ಯೂಕ್ 250ನ ಡೈಲಿ ಓಡ್ಸೋಕ್ಕಾಗಲ್ಲ. ಈ ಡೈಲಿ ಓಡಿಸ್ಕೊಬೋದು. ವೆಯ್ಟ್ಲೆಸ್ ತುಂಬ ಕಮ್ಮಿ ಇದೆ, ನೇಕೆಡ್ ಆಗಿದೆ, ಚೆನ್ನಾಗಿ ಓಡಿಸ್ಕೊಬೋದು. ಅದು ಬಿಟ್ಟರೆ ಮಗ ಫ್ರಂಟು ಡಿಸ್ಕೋ ಇದೆ, ರೇರು ಡಿಸ್ಕೋ ಇದೆ. ಕ್ವಿಕ್ ಶಿಫ್ಟ್ ಅಂತ ಹೇಳ್ತಾರೆ, ಅದಂತ ಏನಂತ ಕೂಡ ಗೊತ್ತಿಲ್ಲ ನಮ್ಗೆ. ಯೂಸ್ ಮಾಡೋದು ಹೆಂಗೇನು ಕೂಡ ಗೊತ್ತಿಲ್ಲ, ಯೂಸ್ ಆಗಿದ್ದು ಕೂಡ ಗೊತ್ತಿಲ್ಲ. ಅದೊಂದಿದೆ. ಇನ್ನೇನು
ಹೆಸರು ಡೌನ್ ಮಾಡಿ ಗೇರ್ ಹಂಗೆ ಹೊಡೆಯೋದು.
ತಮ್ಮ ಬೈಲಿ ಮಗ ಇಲ್ಲೇ ನೋಡ್ಕೊಂಡು ಬನ್ನಿ. ನೋಡಿ, ಇದು ರೂಟ್ ಬೈ ರೂಟ್ ನ್ಯಾವಿಗೇಷನ್ ಅನ್ಸುತ್ತೆ. ಇಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ರೂಟ್ ಬೈ ನ್ಯಾವಿಗೇಷನ್ ಅನ್ಸುತ್ತೆ. ಬಟ್ ಮೊಬೈಲಾಗೆ ಗೂಗಲ್ ಹಂಗೆ ರಾಂಗ್ ಹೇಳ್ತಾಳೆ, ದಿನ ರಾಂಗಾಗಿ ಹೇಳ್ತಾಳೆ. ಬೆಂಗಳೂರು ಟ್ರಾಫಿಕ್ ಅಂತೂ ನಿಜವಾಗ್ಲೂ 100% ವರ್ಕ್ ಆಗಲ್ಲ ಇದು. ಸುಮ್ಮನೆ ಇದು ನಂಬ್ಕೊಂಡು ಹೋದ್ರೆ ಚೊಂಬು ಗ್ಯಾರಂಟಿ 100% ಹೊಟ್ಟಿಲ್ಲ. ಫ್ಯೂಯಲ್ ಪೆಟ್ರೋಲ್ ಹಾಕ್ಸಿದ್ದಾರೆ, ಪೆಟ್ರೋಲ್ ಹಾಕ್ಸ್ಬಿಟ್ರೆ
ಅದಕ್ಕೆ ಮೈಲೇಜ್ ಬರಲ್ಲ ಬರಲ್ಲ ಅನ್ನೋದು. ಇವ್ನು 50 ರೂಪಾಯಿ ಪೆಟ್ರೋಲ್ ಹಾಸ್ಕೊಂಡು 50 ಕಿಲೋಮೀಟರ್ ಹೋಗ್ತಾನೆ, ಮೈಲೇಜ್ ಬರಲ್ಲ ಅಂತಾನೆ.
ಸ್ಯಾಲರಿ ಕಾಲ್ ಟೋ ಮಾಡಕ್ ನಾನು ಸ್ಪ್ಲೆಂಡರ್ ಗಾಡಿನ ಕರೆಸ್ತಾನೆ.
ನಮ್ಮ ಹತ್ರ ದುಡ್ಡಿಲ್ಲ ಮಗ.
ಬಟ್ ಸಿಟಿ ಟ್ರಾಫಿಕಲ್ಲಂತೂ 100% ಹೀಟಿಂಗ್ ಪ್ರಾಬ್ಲಮ್ ಅಂತೂ ಇಲ್ಲ ಈ ಗಾಡಿಯಲ್ಲಿ. ಅದೊಂದು ಖುಷಿ ಸುದ್ದಿ. ನಮ್ಮ ಭರತ್ ಥರ ಬೇಗ ಹೀಟಿಗೆ ಬರಲ್ಲ.
ಸೆಕ್ಸಿ ಬರತ್ತಾರ.
ಅದು ಬಿಟ್ಟರೆ ಗುರು ಗಾಡಿ ಚೆನ್ನಾಗಿದೆ. ಈ ಗಾಡಿ ತೊಗೊಳಕ್ಕೆ ರೀಸನ್ ಒಂದೇ, ನಾನು ದುಡ್ಡು ಕಮ್ಮಿ ಇತ್ತು, ಬೇರೆ ಗಾಡಿ ಮೇಲೆ ಲೋನ್ ಅಪ್ರೂವಲ್ ಆಗಿಲ್ಲ, ಅದಕ್ಕೆ ಗಾಡಿ ತೊಗೊಂಡ್ವಿ. ಏನಿದೆ ಮಾಡು.
ಆಕ್ಚುಲಿ ನೀನು ಯಾವ ಗಾಡಿ ತಗೋಬೇಕು ಅನ್ಕೊಂಡಿದ್ದೀನಿ?
ನಾನಾ ಶೋಗನ್, ಸುಜುಕಿ ಶೋಗನ್.
ಶೋಗ
ಸ್ಟಾಪ್ ಮಾಡಲಿ.
ಕೈಯೆಲ್ಲ ಯಾಕೆ ನೋಡ್ಸಕ್ ಹೋಗ್ಬೇಡ, ಬಗ್ ನೋಡ್ಸಕ್.
ಸಸ್ಪೆನ್ಷನ್ ಸೈಕಾಗಿ ಐತೆ ಅಂತ ನೋಡ್ಸಕ್ ಹೋದ್ರೆ ಬ್ಯಾಕಿಂದ ಬ್ಯಾಕಿಗೆ ಹೊಡಿ.
ಅಣ್ಣ ಸೂಪರ್, ಅಣ್ಣ ಸೂಪರ್, ಸೂಪರ್ ಅಣ್ಣ ಸೂಪರ್.
ರಿವ್ಯೂ ಗೇರು ಬೆಣ್ಣೆ ಥರ ಇದೆ ಅಂತ ಹಾಕಕ್ ಹೋದ್ರೆ ನಕ್ಕಲ್ ಕಟ್ಸು ನಾಗಿನಿ ಥರ ಆಡ್ತಿರ್ತೀವಿ ಯಾವಾಗ. ಈ ಹದ್ದಾಗ್ಲು ಹದ್ದುಗಳ ಥರ ಆಡ್ತಾಯಿದ್ವು. ಅದಕ್ಕೆ ಎಲ್ಲ ಪೀಸ್ ಪೀಸ್.
ಸ್ಟಾರ್ಟ್ ಹೇಳ.
ಆಯಸ್ ತುಂಬ ದಪ್ಪ ಇತ್ತು, ಸಾರಿ ಗಾಡಿ ಆಯಸ್ಸು ತುಂಬ ದಪ್ಪ ಇತ್ತು. ಊಟ್ರೆಲ್ಲ ಸೇರಿಕೊಂಡು
ಜಾಲಿ ಅಣ್ಣ ಜಾಲಿ.
12 ಲೀಟ್ರು ಕೆಪಾಸಿಟಿ ಇರೋ ಹೊಟ್ಟೆ ಇದೆ ಇದಕ್ಕೆ. ಮೈಲೇಜು ನಮ್ಮ ಭಾರತೀಯರ ಅಚ್ಚುಮೆಚ್ಚಿನ ಪ್ರಶ್ನೆ ಒಂದೇ, ಮೈಲೇಜ್ ಎಷ್ಟು ಕೊಡ್ತದೆ? ಮೈಲೇಜು 30 ಮೇಲೆ ಪಕ್ಕಾ ಕೊಡ್ತದೆ. ಆಫ್ ರೋಡ್ ಗಾಡಿನೂ ಅಲ್ಲ, ಪಕ್ಕಾ ಟೂರರ್ ಗಾಡಿ ಇದು. ಆಫ್ ರೋಡು ಒಂದು ಸೈಡ್ ಒಂದು ರೇಂಜಿಗೆ ಮಾಡ್ತದೆ ಅಷ್ಟೇ. ಹಿಂದೆ ಫೋರ್ಕ್ ಬಂದು ನೀವು ಓವರ್ ಆಫ್ ರೋಡ್ ಎಲ್ಲ ಮಾಡೋಕೆ ಹೋಗ್ತೀರ ಅಂದರೆ ನಂತರ ನೋಡಿ ಇದೆಲ್ಲ ಬೆಂಡ್ ಹಾಕಿದೆ. ಈ ಗಾಡಿ ತೊಗೊಂಡು ಕರೆಕ್ಟಾಗಿ 6 ತಿಂಗಳಾಗಿದೆ. ಎಷ್ಟು ಓಡಿಸಿದ್ದೀನಿ? 12,500 ಓಡಿಸಿದ್ದೀನಿ. ಇನ್ನು 300 ಕಿಲೋಮೀಟರ್ ವಿತೌಟ್ ಮೀಟ್ರ್ ಓಡಿಸಿದ್ದೀನಿ. ಈ 13,000 ಈ ಬೈಕಲ್ಲಿ ಜರ್ನಿ ಮಾಡಿದ್ದು ಸೂಪರ್ ಎಕ್ಸ್ಪೀರಿಯೆನ್ಸು, ಸಖತ್ತಾಗಿದೆ. ಬಟ್ ಡ್ರಾಬ್ಯಾಕ್ಸು ಅಷ್ಟೇ ಡ್ರಾಬ್ಯಾಕ್ಸ್ ಇದೆ, ಅಷ್ಟೇ ಗುಡ್ ಇದು. ನೋಡಿ, ಇದು ಫಾಗ್ ಲೈಟ್ಸ್ ಹಾಕ್ಸಿದ್ದೀನಿ. ಪೊಲೀಸವರು ಹಿಡಿದು 500 ರೂಪಾಯಿ ಫೈನ್ ಹಾಕಿದ್ದು ಆಯಿತು. ಯಾರು ಸಿಟಿಯಲ್ಲಿ ಯಾರು ಯೂಸ್ ಮಾಡೋಕೆ ಹೋಗಬೇಡಿ. ಇದು ಯೂಸ್ ಮಾಡೋದು ತಪ್ಪು ಅಂತೆಲ್ಲ ಏನೂ ಇಲ್ಲ. ಫಾಗ್ ಲೈಟ್ಸು ಕಂಪಲ್ಸರಿ ಫಾಗಲ್ಲಿ ಬೇಕೇ ಬೇಕು. ಫೈನ್ ಹಾಕ್ತಾರೆ ಪೊಲೀಸರು. ಬಟ್ ನಾವು ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲೇ ಯೂಸ್ ಮಾಡಬೇಕು. ನಾವು ಐತೆ ಅಂದ್ಬಿಟ್ಟು ಎಲ್ಲ ಕಡೆ ಬಿಚ್ಚಿ ಬಿಚ್ಚಿ ನೋಡ್ಸೋಕೆ ಹೋದ್ರೆ ಪೊಲೀಸರು ಹಾಕೊಂಡು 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 ಮಾಡ್ತಾರೆ. ಸೌಂಡು ರಮ್ಮ ಥರ ಇದೆ, ಸಖತ್ ಸ್ಮೂತ್ ಆಗಿದೆ. ಬೆಣ್ಣೆ ಇಂಜಿನ್ ಮಾತ್ರ ಬೆಣ್ಣೆ ಬೆಣ್ಣೆ ಥರ ಇದೆ. ಸೀಟು ಒಂದು ರೇಂಜಿಗೆ ಓಕೆ. ಒಂದು 100 ಕಿಲೋಮೀಟರ್ಸ್ ಆದಮೇಲೆ, 100 ಕಿಲೋಮೀಟರ್ಸ್ ಆದಮೇಲೆ ಪ್ಯಾನ್ ಬಿಚ್ಚಿ ಉಜ್ಕೊಂಡು ಬರ್ನಲ್ ಹಾಕ್ಕೊಂಡು ಓಡಿಸ್ಬೇಕು, ಅಷ್ಟು ಉರಿ ಬರ್ತದೆ. ಬಟ್ ಶಾರ್ಟ್ ರೈಡ್ಸ್ಗೆಲ್ಲ ಓಕೆ, ಸಿಟಿ ಸೈಡು. ಲಾಂಗ್ ಹೋಗ್ತೀನಿ ಅಂದರೆ 100% ಸೀಟು ಕುಷನ್ಸ್ ಹಾಕೊಂಡ್ಲೇಬೇಕು.
ರಾಯಲ್ ಎನ್ಫೀಲ್ಡ್ ಅವ್ರ ಥರ ಸರ್ವೀಸಲ್ಲೆಲ್ಲ ಬ್ಲೇಡೆಲ್ಲ ಹಾಕಲ್ಲ. ಸರ್ವಿಸ್ ಓಕೆ, ಒಂದು 2000ರಿಂದ 3000 ಬರುತ್ತೆ ತಿಂಗಳಿಗೆ. I mean 4000 5000 ಕಿಲೋಮೀಟ್ರಿಗೆ ಸರ್ವಿಸ್ ಮಾಡಿಸ್ಬೇಕು. ಒಂದು 2000ರಿಂದ 3000 ಕಟ್ಟಬೇಕು. ಹೊಸಕೋಟೆ ಶೋರೂಮಲ್ಲೇ ಹಿಮಾಲಯನ್ ಸ್ಟಾರ್ಟಿಂಗಲ್ಲಿ 2 ಇಯರ್ಸ್ ಬ್ಯಾಕು ಬುಕ್ ಮಾಡಿದ್ದೆ. 8 ತಿಂಗಳು ವೆಯ್ಟಿಂಗ್ ಪೀರಿಯಡ್ ಹಾಕಿದ್ರು. ವೆಯ್ಟ್ ಮಾಡಿದೆ, ಬೇಜಾರಾಯಿತು. 10,000 ಕೊಟ್ಟಿದ್ದೆ, ಬುಕ್ ಮಾಡಿದ್ದೆ. ಆಮೇಲೆ ಕಾಸು ಬಂದಿಲ್ಲ. ಆ ಶೋರೂಮ್ ಅವರು ಹೋದರೆ ರೆಸ್ಪಾಂಡ್ ಕೂಡ ಮಾಡಿಲ್ಲ. ಗೊತ್ತಲ್ಲ ರಾಯಲ್ ಎನ್ಫೀಲ್ಡ್ ಹಂಗೆ ಅಂತ, ಸರಿಯಿಲ್ಲ ಅವರು. ಹಾಯ್ ಗೈಸ್, ನಾನು ನಿಮ್ಮ naanyaru. ಇವತ್ತು ನಮ್ಮ ಗಾಡಿಗೆ ನಾವೇ ಮಾಡ್ತಾಯಿದ್ದೀವಿ ರಿವ್ಯೂನ.
ಏನ
ಟೋಟಲ್ 5 EMI ಕಟ್ಟಿದ್ದೀನಿ. ಮಿಕ್ಕಿದ EMI ಕಟ್ಟೋಕ್ಕಾಗ್ತಾಯಿಲ್ಲ. ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ನನ್ನ EMI ಕಟ್ಟೋ ಥರ ಮಾಡಿ. ಧನ್ಯವಾದಗಳು, ನಮಸ್ಕಾರಗಳು, ಎಲ್ಲ ಜಾಲಿ ಜಾಲಿ, ಬಾಯ್. ವಿಡಿಯೋ ಹೆಂಗಿತ್ತು?
ಅಣ್ಣ ಸೂಪರ್, ಅಣ್ಣ ಸೂಪರ್, ಸೂಪರ್, ಅಣ್ಣ ಸೂಪರ್.
ರಿವ್ಯೂ.
ಅಣ್ಣ ಜಾಲಿ, ಅಣ್ಣ ಜಾಲಿ, ಅಣ್ಣ ಜಾಲಿ.